ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ದೃಷ್ಟಿ ದೃಷ್ಟಿಗೆ ಅನುಮಾನ ಬರ್ತದೆ, ಶರಾವತಿ ಏನೋ ಮಾಡಿದಾಳಂತ ಹೇಳಿ. ಇನ್ನು ಕಿಶೋರ್ ಅವ್ರ ಹತ್ರ ಕೇಳ್ತಾಳೆ. ಕಿಶೋರ್ ಅವರು ಹೇಳ್ತಾರೆ, ಹೌದು ಅವಳು ಏನೋ ಮಾಡಿದಾಳೆ, ಯಾಕಂದರೆ ಈ ರೀತಿ ಆಘಾತ ಆಗುವಾಗ ಅವಳು ಕೆಂಪು ಕಲರ್ ಸೀರೆ ಉಡ್ತಾಳೆ. ಅವಳು ಮೊನ್ನೆ ನಿಮಗೆ ಆ ರೀತಿ ಎಲ್ಲ ಆಗುವಾಗ ಕೆಂಪು ಕಲರ್ ಸೀರೆ ಉಟ್ಟಿದ್ದು. ಆಗ ನಾನು ಕೇಳಿದೆ, ಯಾಕೆ ಈ ರೀತಿ ಸೀರೆ ಉಟ್ಟಿದ್ಯಾ ಕೆಂಪು ಕಲರ್ ಅಂತ. ಅದಕ್ಕೆ ಅವಳು ಹೇಳಿದ್ಲು, ಏನೋ ಆಗೋದಿದೆ, ಆಗದಾದ್ಮೇಲೆ ನಿಂಗೆ ಗೊತ್ತಾಗುತ್ತೆ ಅಂತ ವ್ಯಂಗ್ಯವಾಗಿ ಮಾತಾಡಿದ್ಲು. ಆವಾಗಲೇ ನಂಗೆ ಅರ್ಥ ಆಯಿತು, ಇದೆಲ್ಲ ಇವಳ್ದೆ ಅಂತ ಕೆಲಸ. ಅವಳಿಗೆ ಶರಾವತಿ ಮೇಲೆ ಮೊದಲೇ ಅನುಮಾನ ಇತ್ತು, ಇನ್ನು ಆ ಅನುಮಾನ ಇನ್ನಷ್ಟು ಬಲ ಆಗ್ತದೆ. ಇನ್ನವಳು ಡಿಸೈಡ್ ಮಾಡ್ತಾಳೆ, ಹೌದು ನಾನು ಹೋಗಿ ಶರಾವತಿ ಮೇಡಮ್ ಹತ್ರನೇ ಕೇಳಬೇಕು, ಅವರ ಎದುರು ನಿಂತೆ ಕೇಳಬೇಕು, ಸತ್ಯ ಏನಂತ ಅವ್ರು ನನಗೆ ಹೇಳಲೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಇನ್ನು ದೃಷ್ಟಿ ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ತಾಳೆ. ಆವಾಗ ಅವಳಮ್ಮ ಮತ್ತು ತಮ್ಮ ಕೂಡ ನಡ್ಕೊಂಡು ಬರ್ತಾ ಇರ್ತಾರೆ. ಆವಾಗ ಅವ್ರು ಸಿಗ್ತಾರೆ. ಆವಾಗ ಚೆನ್ನಮ್ಮ ಹೇಳ್ತಾಳೆ, ದೃಷ್ಟಿ ನೀನೇನು ಇಲ್ಲಿ ಅಂತ ಕೇಳ್ತಾಳೆ. ಆಗ ದೃಷ್ಟಿ ಹೇಳ್ತಾಳೆ, ಸ್ವಲ್ಪ ಕೆಲಸ ಇತ್ತಮ್ಮ ಅದಕ್ಕೆ ಬಂದಿದೆ, ಅಮ್ಮ ನೀವೇನು ಇಲ್ಲಿ ಅಂತ ಕೇಳ್ತಾಳೆ. ಆಗ ಚೆನ್ನಮ್ಮ ಹೇಳ್ತಾಳೆ, ಏನು ಇಲ್ಲ ದೃಷ್ಟಿ, ಸೀಮನಿಗೆ ಮದ್ದು ತಗೊಳ್ಳಿಕ್ಕಿತ್ತು, ಅದಕ್ಕೋಸ್ಕರ ಇಲ್ಲಿ ಮೆಡಿಕಲ್ಗೆ ಬಂದಿದ್ದೇವೆ ಅಂತ ಹೇಳ್ತಾಳೆ. ಇನ್ನು ಚೆನ್ನಮ್ಮ ಹೇಳ್ತಾಳೆ, ದೃಷ್ಟಿ ನನ್ನಿಂದ ನಿಂಗೆ ಎಷ್ಟೆಲ್ಲ ಅವಮಾನ ಆಯ್ತಲ್ಲ, ಇದೆಲ್ಲ ನೀನೇ ಇದೆಲ್ಲ ನಿಂಗಾಗಿದ್ದು ನನ್ನಿಂದ. ನಾನು ಅವತ್ತು ನಿಂಗೆ ಕಪ್ಪು ಬಣ್ಣ ಹಚ್ಚದೇ ಇದ್ದಿದ್ರೆ, ಈ ನಿನ್ನ ಸೌಂದರ್ಯ ನಾನು ಮುಚ್ಚಿಡದೇ ಇದ್ದಿದ್ರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ. ನಾನು ನೀನು ಎಲ್ಲರೆದುರಿಗೆ ರಾರಾಜಿಸ್ಬೇಕಿತ್ತು, ಈ ಸೌಂದರ್ಯನ ಎಲ್ಲರೆದುರಿಗೆ ತೋರಿಸ್ಬೇಕಿತ್ತು, ಅದನ್ನು ನಾನು ಮುಚ್ಚಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ ದೃಷ್ಟಿ, ನಿನ್ನ ಅಂದನ ನಾನೇ ಮುಚ್ಚಿಟ್ಟೆ, ನಿಂಗೆ ನಾನು ತುಂಬ ನೋವು ಕೊಟ್ಬಿಟ್ಟೆ ದೃಷ್ಟಿ ಅಂತ ಚೆನ್ನಮ್ಮ ಹೇಳ್ತಾ ಇರ್ತಾಳೆ. ಆಗ ದೃಷ್ಟಿ ಹೇಳ್ತಾಳೆ, ಅಮ್ಮ ಯಾವತ್ತೂ ಮಕ್ಳಿಗೆ ಮಾಡೋದು ಒಳ್ಳೇದಕ್ಕೋಸ್ಕರ, ನೀನು ಅವತ್ತು ಹಾಗೆ ಮಾಡೋದು ತುಂಬಾ ಒಳ್ಳೇದಾಯ್ತಮ್ಮ, ಇಲ್ದಿದ್ರೆ ಇವತ್ತು ನಾನು ಇಲ್ಲಿ ಇರ್ತಾ ಇರಲಿಲ್ಲ, ನೀನೇನು ಹೆದರಬೇಡ, ಅವ್ರು ನನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದಾರೆ, ಅಷ್ಟೇ ಅಲ್ಲ ನಾವು ತುಂಬಾ ಖುಷಿಯಾಗಿದ್ದೇವೆ ಅಮ್ಮ ಅಂತ ಹೇಳ್ತಾಳೆ. ಇನ್ನು ಅವ್ರು ತುಂಬಾ ಖುಷಿಯಾಗಿರ್ತಾರೆ. ಇನ್ನು ದೃಷ್ಟಿ ಶರಾವತಿ ಅವ್ರ ಹತ್ರ ಕೇಳಲೇಬೇಕಂತ ಹೇಳಿ ಅವಳ ರೂಮಿಗೆ ಹೋಗ್ತಾಳೆ. ಹೋಗುವಷ್ಟರಲ್ಲಿ ಶರಾವತಿ ಕರೀಂ ಒಂದು ಲಾಕೆಟ್ ಕೊಟ್ಟಿರ್ತಾನೆ, ಅವನ ನೆನಪಿಗೋಸ್ಕರ, ಅವನ ಕೆಲಸ ಮಾಡಿದಕ್ಕೋಸ್ಕರ ಗಿಫ್ಟ್ ಕೊಟ್ಟಿರ್ತಾನೆ. ಇನ್ನು ಆ ಲಾಕೆಟ್ ಹಿಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಏ ಕರೀಂ, ನಿನ್ನನ್ನು ನಾನು ದೃಷ್ಟಿ ಮತ್ತು ದತ್ತನ ದೂರ ಮಾಡ್ಬೇಕಂತ ತಂದೆ, ಆದರೆ ನೀನು ಏನೋ ಗೊತ್ತಿಲ್ಲ, ಅವರಿಬ್ರು ಒಟ್ಟಿಗೆ ಇದ್ದಾರೆ ಇವಾಗ, ಏನು ಮಾಡಲಿ, ಏನಾದರೂ ಪ್ಲ್ಯಾನ್ ಮಾಡಲೇಬೇಕಲ್ಲ, ಏನಾದರೂ ಪ್ಲ್ಯಾನ್ ನಾನು ಮಾಡೇ ಮಾಡ್ತೇನೆ, ಅವರಿಬ್ಬರನ್ನ ದೂರ ಮಾಡೇ ಮಾಡ್ತೇನೆ ಹೇಳ್ಕೊಂಡು ಒಬ್ಬಳೇ ಮಾತಾಡ್ತಾ ಇರ್ತಾಳೆ. ಇನ್ನಲ್ಲಿಗೆ ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದಾಗ ಆ ಲಾಕೆಟ್ ನೋಡ್ತಾಳೆ. ಆವಾಗ ಅವಳಿಗೆ ಗೊತ್ತಾಗುತ್ತೆ, ಈ ಲಾಕೆಟ್ ಕರೀಂ ಅವ್ರ ಹತ್ರ ಇತ್ತಲ್ವಾ, ಅಂದರೆ ಕರೀಂ ಮತ್ತು ಇವರಿಗೆ ಏನೋ ಪರಿಚಯ ಇದೆ, ಹೌದು ನನ್ನ ಅನುಮಾನ ಕರೆಕ್ಟ್, ಇದರ ಹಿಂದೆ ಇರೋದೆಲ್ಲ ಇವರೇ ಅಂತ ಹೇಳ್ತಾಳೆ. ಇನ್ನು ಅಲ್ಲಿ ಹೋಗಿ ಹೇಳ್ತಾಳೆ, ಮೇಡಮ್ ನೀವು ಸತ್ಯ ಹೇಳಿ, ಕರೀಮ್ಗೂ ನಿಮಗೂ ಏನು ಸಂಬಂಧ ಅಂತ ಕೇಳ್ತಾಳೆ. ಆಗ ಶರಾವತಿ ಹೇಳ್ತಾಳೆ, ನಿಂಗೇನಾಗಿದೆ, ಮೊದಲು ಯಾರ್ದಾದ್ರೂ ರೂಮಿಗೆ ಬರುವಾಗ ಡೋರ್ ನಾಕ್ ಮಾಡಿ ಬರಬೇಕು, ಅಷ್ಟೇ ಅಲ್ಲ ರೂಮಿಗೆ ಬರ್ಬೋದಂತ ಕೇಳಿ ಬರಬೇಕು.
ಏಕಾಏಕಿ ನುಗ್ಗೋಕೆ ಇದೇನು ಸಂತೆ ಮಾರ್ಕೆಟ್ ಅಂದ್ಕೊಂಡೆ, ಇದು ನನ್ನ ರೂಮ್, ನನ್ನ ರೂಮಿಗೆ ಬರಬೇಕಾದ್ರೆ ಪರ್ಮಿಷನ್ ತಕೊಂಡು ಬಾ ಅಂತ ಹೇಳ್ತಾಳೆ. ಆಗ ದೃಷ್ಟಿ ಹೇಳ್ತಾಳೆ, ಮೊದಲು ನೀವು ಸತ್ಯ ಹೇಳಿ, ನಿಮಗೂ ಕರೀಮ್ಗೂ ಏನು ಸಂಬಂಧ? ಈ ಲಾಕೆಟ್ ಕರೀಮ್ದು, ನಾನು ನೋಡಿದ್ದೇನೆ, ಅವನ ಕತ್ತಲ್ಲಿ ಈ ಲಾಕೆಟ್ ಇತ್ತು ಅಂದರೆ ಹೌದು, ನಾನು ಅಂದ್ಕೊಂಡಿದ್ದು ನಿಜ, ನನ್ನ ಕಪ್ಪು ಬಣ್ಣ ಹೊರಗೆ ತಂದದ್ದು ನೀವೇ, ಅಷ್ಟೇ ಅಲ್ಲ ನನ್ನ ಅಕ್ಕನಿಗೆ ಚಾಕು ಚುಚ್ಚಿದ್ದು ನೀವೇ, ನೀವು ಹೇಳಿದಕ್ಕೆ ಕರೀಮ್ ಚುಚ್ಚಿದ, ಇದೆಲ್ಲ ಇದ್ರ ಹಿಂದೆ ಎಲ್ಲ ಇರೋದು ನೀವೇ ಅಂತ ನಂಗೆ ಕರೆಕ್ಟ್ ಗೊತ್ತಿದೆ, ಸತ್ಯ ಹೇಳಿ ಶರಾವತಿ ಮೇಡಮ್, ನೀವೇ ಅಲ್ವಾ ಇದ್ರ ಹಿಂದೆ ಇರೋದು ಅಂತ ಕೇಳ್ತಾಳೆ. ಆಗ ಶರಾವತಿ ಹೇಳ್ತಾಳೆ, ನಿಂಗೇನು ತಲೆ ಕೆಟ್ಟಿದ್ಯಾ, ನಾನ್ಯಾಕೆ ಇದೆಲ್ಲ ಮಾಡಿಸ್ಲಿ, ನಾನಲ್ಲ ಅಂತ ಹೇಳ್ತಾಳೆ. ಆಗ ದೃಷ್ಟಿ ಹೇಳ್ತಾಳೆ, ಇಲ್ಲ, ಇದ್ರ ಹಿಂದೆ ಇರೋದು ನೀವು, ಸತ್ಯ ಹೇಳಿ, ನೀವೇ ಇರೋದು, ನಾನು ಕಣ್ಣಾರೆ ನೋಡಿದ್ದೇನೆ, ಇದು ಕರೀಮ್ದು, ಅಂದರೆ ಇದೆಲ್ಲ ಮಾಡಿದ್ದು ನೀವು, ದತ್ತ ಅವರಿಗೆ ಕರೀಮ್ ಹತ್ರ ಆಗ್ಲಿಕ್ಕೆ ಕಾರಣನೇ ನೀವು, ಯಾಕಂದರೆ ದತ್ತ ಅವ್ರನ್ನ ಯಾರು ಅಷ್ಟು ಸುಲಭವಾಗಿ ಮುಟ್ಟೋಕ್ಕಾಗಲ್ಲ, ಅವ್ರಿಗೆ ಯಾರೋ ಸಹಾಯ ಮಾಡಿದರೆ ಅದು ಸಹಾಯ ಮಾಡಿದ್ದು ನೀವೇ, ಕರೆಕ್ಟ್ ಹೇಳಿ, ನನಗೆ ಸತ್ಯ ಬೇಕು ಶರಾವತಿ ಅವರೇ ಹೇಳಿ, ಇದೆಲ್ಲ ಕಾರಣ ನೀವೇ ಅಲ್ವಾ, ನೀವೇ ಅಲ್ವಾ ಬೆನ್ನ ಹಿಂದೆ ನಿಂತು ಇದೆಲ್ಲ ಕೆಲಸ ಮಾಡಿದ್ದು ಅಂತ ಹೇಳ್ತಾಳೆ. ಆಗ ಶರಾವತಿ ಹೇಳ್ತಾಳೆ, ಹೌದು ನಾನೇ ಮಾಡಿದೆ, ಏನೇ ಮಾಡ್ತೀಯ ನೀನು? ನಾನೇ ಮಾಡಿದೆ, ನಿಮ್ಮಿಬ್ಬರನ್ನ ದೂರ ಮಾಡೋಕೆ ನಾನೇ ಪ್ಲ್ಯಾನ್ ಮಾಡಿದ್ದು, ಅಷ್ಟೇ ಅಲ್ಲ ನಿನ್ನ ಕಪ್ಪು ಬಣ್ಣ ಜಗತ್ ಜಾಹೀರ ಮಾಡಿದ್ದು ನಾನೇ, ನಿನ್ನ ಅಕ್ಕನಿಗೆ ಚಾಕುಲ್ ಚುಚ್ಲಿಕ್ಕೆ ಹೇಳಿದ್ದು ನಾನೇ, ಏನು ಮಾಡೋಕೆ ಸಾಧ್ಯ, ಯಾರ ಹತ್ರ ಹೋಗಿ ಹೇಳ್ತೀಯಾ, ದತ್ತಂಗೆ ಹೇಳ್ತೀಯಾ, ಹೋಗು ಈಗ ಹೋಗಿ ಹೇಳು, ಅದರಿಂದ ಏನಾಗುವುದಂತ ನಿಂಗೂ ಗೊತ್ತಿದೆ, ನಾನೇ ಮಾಡಿದೆ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ದೃಷ್ಟಿ ಅಂತ ಹೇಳ್ತಾಳೆ. ಆಗ ದೃಷ್ಟಿ ಹೇಳ್ತಾಳೆ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ವಾ, ಇನ್ ಇದೆ ಅಸಲಿ ಆಟ, ಇನ್ನು ನಾನು ಏನಂತ ನಿಮಗೆ ತೋರಿಸ್ತೇನೆ, ನೋಡ್ತಾ ಇರಿ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious Kannada channel subscribe ಮಾಡ್ಕೊಳ್ಳಿ.